ಎಲ್ಲ ಆತ್ಮೀಯ ಭಕ್ತಾದಿಗಳೇ, ನಮ್ಮ ಕುಡುಮಲೆ ವಿನಾಯಕ ಸ್ವಾಮಿಯ ದಿವ್ಯ ದರ್ಶನ ಪಡೆದು ಈ ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ಮಾಡಿ ಏನ್ ಈ ದಿನ ರಸಮಂಜರಿ ಕಾರ್ಯಕ್ರಮಕ್ಕೆ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ನನ್ನ ನಮಸ್ಕಾರಗಳು ಹಾಗೆ ಧನ್ಯವಾದಗಳು. ಏನ್ ಈ ದಿನ ಪ್ರತಿ ವರ್ಷವೂ ನಡೆದಂತೆ ಪ್ರತಿ ವರ್ಷವೂ ಬ್ರಹ್ಮರಥೋತ್ಸವ ಇರ್ತದೆ. ಆದ್ರೆ ಈ ಈ ವರ್ಷ ಮಾತ್ರ ವಿಶೇಷವಾಗಿ ಹೂವಿನ ಅಲಂಕಾರ, ರಥೋತ್ಸವಕ್ಕೆ ಹೂವಿನ ಅಲಂಕಾರ ಆಗಿರ್ಬೋದು, ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಆಗಿರ್ಬೋದು, ಎಲ್ಲಾ ಕಾರ್ಯಕ್ರಮಗಳ ಆಯೋಜನೆ ಆಗಿರ್ಬೋದು. ಇದಕ್ಕೆ ಮುಖ್ಯ ಕಾರಣಕರ್ತರಾದಂತ ನಮ್ಮ ಮುಳಬಾಗಿಲಿನ ಶಾಸಕರಾದಂತ ಸಮೃದ್ಧಿ ಮಂಜಣ್ಣನವರು, ಅವರಿಗೆ ಲಕ್ಷ್ಮೀ ಗಣಪತಿ ಸ್ವಾಮಿಯ ಆಶೀರ್ವಾದ, ಅಷ್ಟ ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಅವರು ಇನ್ನೂ ಉನ್ನ ಉನ್ನತ ಮಟ್ಟಕ್ಕೆ ಏರ್ಬೇಕು, ಒಳ್ಳೆ ಅಧಿಕಾರ ಸಿಗ್ಬೇಕು. ಈ ಕುಡುಮಲೆ ಬ್ರಹ್ಮರಥೋತ್ಸವಕ್ಕೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರು ಸೇವೆ ಸಲ್ಲಿಸಬೇಕು ಅಂತ ನಾನು ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ. ಏನ್ ಈ ದಿನ ಯಶಸ್ವಿಯಾಗಿ ಬ್ರಹ್ಮರಥೋತ್ಸವ ನಡೆದಿದೆ, ಅದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ಎಲ್ಲಾ ಇಲಾಖೆಯವರು, ಮುಖ್ಯವಾಗಿ ಪೊಲೀಸ್ ಇಲಾಖೆ ಅವರು ಪ್ರತಿ ವರ್ಷದಂತೆ ತುಂಬಾ ಅಚ್ಚುಕಟ್ಟಾಗಿ ಈ ವರ್ಷ ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ, ಸದಸ್ಯರ ಕಡೆಯಿಂದ ನಾನು ಅವರಿಗೆ ಧನ್ಯವಾದಗಳು ತಿಳಿಸಕ್ಕೆ ಬಯಸ್ತೇನೆ. ಎಲ್ಲಾ ಇಲಾಖೆಗಳು, ರೆವಿನ್ಯೂ ಇಲಾಖೆ ಆಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ಆರ್ ಡಿ ಪಿ ಆರ್ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಕೆ ಇ ಬಿ ಇಲಾಖೆ ಆಗಿರ್ಬೋದು, ಎಲ್ಲಾ ಇಲಾಖೆಗಳು ನಮ್ಗೆ ಸಹಕಾರ ಸಹಕಾರ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡಿದ್ದೇವೆ. ಹಾಗೆಯೇ ಎಲ್ಲಾ ರೀತಿಯಲ್ಲೂ ಭಕ್ತಾದಿಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಎಲ್ಲಾ ಇಲಾಖೆಗಳಿಗೂ ಧನ್ಯವಾದಗಳು ತಿಳಿಸುತ್ತಾ, ಏನಿ ದಿನ ಅದ್ಭುತವಾಗಿ ನಡೆದಂತ ಎಲ್ಲಾ ಕಾರ್ಯಕ್ರಮಗಳಿಗೂ ಆ ದೇವರ ಆಶೀರ್ವಾದ ಇದ್ದು ಎಲ್ಲ ನಡ್ಕೊಂಡು ಹೋಗಿದೆ. ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರು ತುಂಬಾ ಅಚ್ಚುಕಟ್ಟಾಗಿ ಇಡೀ ದೇಶದಾದ್ಯಂತ ನಮ್ಮ ಕುಡುಮಲೆ ಬ್ರಹ್ಮರಥೋತ್ಸವವನ್ನು ಕಾಣಬೇಕು, ಹಾಗೆ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ ಪ್ರಿಂಟ್ ಮೀಡಿಯಾ, ಎಲ್ಲಾ ಮೀಡಿಯಾದವರು ಬಂದು ಇದನ್ನ ಅಚ್ಚುಕಟ್ಟಾಗಿ ಎಲ್ಲಾ ರೀತಿಯಲ್ಲೂ ಟಿವಿಗಳಲ್ಲಿ ಬರ್ತಾ ಇದೆ. ಅದಕ್ಕೆ ಎಲ್ಲಾ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ಧನ್ಯವಾದಗಳು ತಿಳಿಸುತ್ತಾ, ಜೋಪಾನವಾಗಿ ಮನೆಗೆ ಹೋಗ್ಬೇಕಂತ ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಈ- ಈ ನಾಲ್ಕು ಮಾತುಗಳನ್ನು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ವಿನಾಯಕ, ಜೈ ಕುಡುಮಲೆ ಲಕ್ಷ್ಮೀ ಗಣಪತಿ ವಿನಾಯಕ.